ಸೊ ಇವಾಗ ಏನು ನೋಡಿದ್ರಲ್ಲ, ಅದಕ್ಕೆ ಮುಖ್ಯ ಕಾರಣ ಬಂದ್ಬಿಟ್ಟು ಒಂದು ನಮ್ಮ ಸಂಗೀತ ನಿರ್ದೇಶಕರು ಸಂತೋಷ್ ಜೋಶ್ವಾ. ತುಂಬ ಒಳ್ಳೆ ಪ್ರಯತ್ನ ಸರ್. ಆ್ಯಸ್ ಅ ಪ್ಯಾಷನೇಟ್ ಆಗಿ ಒಂದು ಒಳ್ಳೆ ಸಿನಿಮಾ, ಒಂದು ಒಳ್ಳೆ ಔಟ್ಪುಟ್ ಕೊಡ್ಬೇಕಂತ ತುಂಬ ಪ್ರಯತ್ನ ಪಟ್ಟು ಈ ಥರ ಕ್ವಾಲಿಟಿ ಸಿಕ್ಕಿದೆ. ಹಾಗೆ ನೀವು ಲಿರಿಕಲ್ ವಿಡಿಯೋ ನೋಡಿದ್ರಲ್ಲ, ಅದಕ್ಕೆ ಮುಖ್ಯ ಕಾರಣ ನನ್ನ ತಮ್ಮ ನಂದನ್ ಅಂತ. ತುಂಬ ಒಳ್ಳೆ ಪ್ರತಿಭೆ ಅವರು. ಅವ್ರು ಬಂದ್ಬಿಟ್ಟು ನಿಮಗೆ ಇವಾಗ just one twenty one age ಅವ್ರದ್ದು. ಸೊ ಟ್ಯಾಲೆಂಟ್ ವೈಸ್ ಅವರು, ಹಲೋ, ಟ್ಯಾಲೆಂಟ್ ವೈಸ್ ಮಾತ್ರ ತುಂಬ ಅಹೆಡ್ ಆಗಿದೆ ಅವ್ರದ್ದು. ಸೊ ಎಲ್ಲರೂ ಅಷ್ಟೇ, ಪ್ರತಿಯೊಬ್ರು ಇಲ್ಲಿ ಇರುವಂಥ ಯಶಸ್ ಆಗಿರ್ಬೋದು, ಪ್ರವೀಣ್ ಆಗಿರ್ಬೋದು, ಶ್ವೇತಾ ಭಟ್ ಆಗಿರ್ಬೋದು, ಹಾಗೆ ನಮ್ಮ ವಿನೋದ್ ಆಗಿರ್ಬೋದು, ಶ್ರೀಕಾಂತ್ ಆಗಿರ್ಬೋದು, ಹಾಗೆ ದಾಂಡೇಲಿ ಜನತೆ ಆಗಿರ್ಬೋದು. ಇದು ಶೂಟ್ ನಡೆದಿರೋದು ಪ್ರತಿಯೊಂದು ದಾಂಡೇಲಿಲಿ ನಡೆದಿದೆ ಇದು. ಸೊ ಆಲ್ಮೋಸ್ಟ್ ಒಂದು ಎರಡು ತಿಂಗಳ ಅಲ್ಲೇ ಕೂತು ನಾವು ಅಲ್ಲೇ ಪ್ಲಾನ್ ಮಾಡಿಕೊಂಡು, ನಾನು ನಮ್ಮ ಫ್ರೆಂಡ್ ಸವಾದ್ ಅಂತ, ಈ ಚಿತ್ರಕ್ಕೆ ಇಬ್ರು ನಿರ್ದೇಶಕರು. ಸೊ ಅವರು ಸ್ವಲ್ಪ ಅವ್ರ ಪರ್ಸನಲ್ ಕೆಲಸದಲ್ಲಿ ಔಟ್ ಆಫ್ ಸ್ಟೇಷನ್ ಹೋಗಿದ್ದಾರೆ, ಅವ್ರು ಬರಕ್ಕಾಗ್ತಾ ಇಲ್ಲ. ಸೊ ಆ ಕ್ರೆಡಿಟ್ ಅವ್ರಿಗೂ ಸೇರ್ಬೇಕು. ಸೊ ಹಾಗಾಗಿ thank you bro. Sawad ಅವರು ನನ್ನ ಆಪ್ತ ಮಿತ್ರರು ಅವರು. ಹೆಂಗಂತಂದ್ರೆ ಬ್ರದರ್ ಆಗಿ, ಆಸ್ ಅ ಗೈಡ್ ಆಗಿ ನಾವೆಲ್ಲ ಒಂದು ಒಳ್ಳೆ ಸಿನಿಮಾ ಚಿತ್ರರಂಗಕ್ಕೆ ಒಂದು ಒಳ್ಳೆ ಕೊಡುಗೆ ಕೊಡಬೇಕು ಅಂತ ಒಂದು ಒಳ್ಳೆ ಪ್ರಯತ್ನ ಮಾಡಿದ್ದೀವಿ. ಸೊ ಇನ್ನೇನು ಈ ಕತೆ ಅಂತ ಬಂದ್ರೆ ನಿಮ್ಗೆ, ಇದು ನಡೆಯೋದು ಎರಡ್ ಸಾವಿರ ಎಂಟರಲ್ಲಿ ನಡೆಯೋ ಕತೆ. ಫಸ್ಟ್ ಟೈಟಲ್ ಹೇಳೋದಾದ್ರೆ ಅರಿಂದಮ್ ಅಂತ ಸಂಸ್ಕೃತ ಪದ ಇದು. ಅರಿ ಅಂದ್ರೆ ಶತ್ರು, ದಮ್ ದಮನಿಸುವನು, ಶತ್ರುಗಳನ್ನ ನಾಶ ಮಾಡೋನೆ ಅರಿಂದಮ್ ಅಂತ. ಸೊ ಶಿವ, ವಿಷ್ಣು, ಕಾಳಿಗೆ ಇನ್ನೊಂದು ಹೆಸರೇ ಅರಿಂದಮ್ ಅಂತ. ಸೊ ಇದು ಬಂದು ನಡೆಯೋದು ಎರಡ್ ಸಾವಿರ ಎಂಟರಲ್ಲಿ ನಡೆಯೋ ಕತೆ ಇದು. ಸೊ ರಿಯಲಿಸ್ಟಿಕ್ ಜಾನರ್ ಅಲ್ಲಿ ಹೋಗೋ ಕತೆ ಇದು. ಸೊ ನನ್ನ ಪಾತ್ರ ಬಂದ್ಬಿಟ್ಟು ಕಾಳ ಅನ್ನೋ ಪಾತ್ರ. ಸೊ ಕಾಳ ಹೆಂಗಂತಂದ್ರೆ ಇಪ್ಪತ್ತೆರಡು ವರ್ಷದ ಹುಡುಗ ಅವನು. ಬಟ್ ಮೈಂಡ್ ಸೆಟ್ ಹೆಂಗಿರುತ್ತೆ ಅಂತಂದ್ರೆ ಅವನು ಒಂದ್ ನಲ್ವತ್ತು ವರ್ಷದ ಗಂಡ್ಸ್ ಹೆಂಗಿರ್ತಾನೆ, ಒಂದ್ ಮ್ಯಾಚ್ಯೂರ್ಡ್, ಇವಾಗ ಮನೇಲಿ ತಂದೆ ಹೆಂಗಿರ್ತಾರೆ, ಎಲ್ರು ಸಿಕ್ಕಾಪಟ್ಟೆ ಮಾತಾಡ್ತಾರೆ ಇಪ್ಪತ್ತೆರಡು ವರ್ಷದಲ್ಲಿ ಅಂತಂದ್ರೆ. ಆ ತಲಹರಟೆ ಆಗಿರ್ಬೋದು, ತಮಾಷೆ ಇರೋದು ಅದೆಲ್ಲ ಇರುತ್ತೆ. ಬಟ್ ಇವನು ತುಂಬಾ ಕಡಿಮೆ ಮಾತಾಡ್ತಾನೆ. ಎಲ್ರು ಹತ್ತು ಮಾತಾಡಿದ್ರೆ ಇವನು ಒಂದೇ ಮಾತಾಡ್ತಾನೆ. ಬಟ್ ಇವನು ಒಂದ್ ಮಾತಾಡೋದು ಹತ್ತಕ್ಕೆ ತೂಕ ಇರುತ್ತೆ. ಆ ತರ ಸಿಚುವೇಶನ್ ರಿಯಲಿಸ್ಟಿಕ್ ಆಗಿ ಪ್ಲೇ ಆಗಿ ತುಂಬಾ ನ್ಯಾಚುರಲ್ ಆಗಿ ಹೋಗುತ್ತೆ ಅದು. ಸೊ ಪಾತ್ರ ಹೆಂಗಂತಂದ್ರೆ ನಮ್ಮಲ್ಲಿರೋ ಕ್ಯಾರೆಕ್ಟರ್ನೇ.
ಅಂದ್ರೆ ನಾವ್ ಯಾರಿಗೋಸ್ಕರ ನಿಲ್ತೀವಿ? ಫ್ಯಾಮ್ಲಿಗೋಸ್ಕರ, ಫ್ರೆಂಡ್ಸ್ಗೋಸ್ಕರ. ಫ್ರೆಂಡ್ಸ್ ತಂಗಿ ನಮ್ಮ ತಂಗಿ ಅಂತ ಟ್ರೀಟ್ ಮಾಡ್ತೀವಿ. ಹಾಗೆ ನಮ್ಮದೇ ಒಂದು ಆ, ಒಂದು ಎಥಿಕ್ಸ್ ಇಟ್ಕೊಂಡು ಜೀವನದಲ್ಲಿ ಬಾಳ್ತಿರ್ತೀವಿ. ಸೊ ಅದೇ ತರ ಈ ಕಾಲನೂ ಹಾಗೆ ಮ ನಡೀತಿರ್ತಾನೆ. ಸೊ ಅವಾಗ ಪರಿಸ್ಥಿತಿ ಅವ್ನು ಹೇಗೆ ಕರ್ಕೊಂಡು ಹೋಗುತ್ತೆ, ಅವ್ರಿಗೋಸ್ಕರ ನಿಂತಾಗ ಅವ್ನ್ ಯಾರು ನಮ್ಮವ್ರಂತಾರೋ ಅವ್ರಿಗೋಸ್ಕರ ಜೀವಕ್ಕೆ ಕೊಟ್ ಜೀವಕ್ಕೆ ಜೀವ ಕೊಟ್ಟು ಅವ್ರಿಗೋಸ್ಕರ ನಿಂತಾಗ ಪ್ರತಿಯೊಬ್ಬರಿಗೂ ಇವ್ರೆಲ್ಲ ನಮ್ಮವ್ರಂತ ನಿಂತು ಅದನ್ನ ನಿಂತಾಗ ಪರಿಸ್ಥಿತಿ ಹೇಗೆ ಕರ್ಕೊಂಡು ಹೋಗುತ್ತೆ ಅವನ್ನ, ಒಂದ್ ಚಕ್ರವ್ಯೂಹ ಸೃಷ್ಟಿ ಆಗುತ್ತೆ. ಆ ಚಕ್ರವ್ಯೂಹದಲ್ಲಿ ಸಾಲ್ವ್ ಮಾಡ್ದ್ನ ಇಲ್ವಾ, ಮಾಡಿದ್ರೆ ಹೇಗ್ ಮಾಡ್ದ, ಮಾಡ್ಲಿಲ್ಲ ಅಂದ್ರೆ ಯಾಕೆ ಮಾಡಕ್ ಆಗ್ಲಿಲ್ಲ ಅನ್ನೋದೇ ಚಿತ್ರ ಕತೆ ಬಂದು. ಸೊ ಇದು ಶೂಟ್ ಎಲ್ಲ ಆಲ್ಮೋಸ್ಟ್ ದಾಂಡೇಲಿಯಲ್ಲೇ ಮಾಡಿದ್ದು. ಸೊ ದಾಂಡೇಲಿಯ ಜನತೆ ಆಗಿರ್ಬೋದು, ಹಾಗೆ ನಮ್ಮ ಧಾರವಾಡ ಜನತೆ. ನಾನು ಬೇಸಿಕಲಿ ಬಂದು ಧಾರವಾಡದ ಹುಡುಗ, ಕಲಘಟಗಿ ತಾಲೂಕು ಗಳಗಿ ಉಲ್ಕಪ್ಪ ಅನ್ನೋ ಒಂದು ಚಿಕ್ಕ ಹಳ್ಳಿಯಿಂದ ಬಂದವನು ನಾನು. ಸೊ ತುಂಬಾ ಕನಸಿಟ್ಕೊಂಡು ಎಲ್ಲರೂ ಇಲ್ಲಿ ಇರೋರೆಲ್ಲರೂ ಯಾರು ಬ್ಯಾಕ್ಗ್ರೌಂಡ್ ಇಲ್ಲ, ಏನು ಇಲ್ಲ, ಒಂದೊಳ್ಳೆ ಪ್ಯಾಷನೇಟ್ ಸಿನಿಮಾ, ಒಂದೊಳ್ಳೆ ಸಿನಿಮಾ ಕೊಡೋಣ ಅಂತ ಎಲ್ಲೂ ಪ್ಯಾಷನೇಟ್ ಆಗಿ ಕೆಲಸ ಮಾಡಿದೀವಿ. ಸೊ ಹಾಗಾಗಿ ಪ್ರತಿಯೊಬ್ರು ನನ್ ನಾನೇನ್ ಅನ್ಕೊಂತೀನಿ ಅಂದ್ರೆ, ಇವಾಗ ಅಂಬೆಗಾಲಿಟ್ಟು ಬಂದಿದೀವಿ ನಾವು ಎಲ್ಲರೂ ಪ್ರತಿಯೊಬ್ರು. ಸೊ ಹಾಗಾಗಿ ನೀವೆಲ್ಲ ಒಂದು ಮಾಧ್ಯಮ ಮಿತ್ರ ಆಗಿರ್ಬೋದು, ಕರ್ನಾಟಕದ ಜನತೆ ಆಗಿರ್ಬೋದು, ನೀವೆಲ್ಲರೂ ಒಂದು ಎಕ್ಸ್ಟ್ರಾ ಪಾರ್ಷಲ್ ಸಪೋರ್ಟ್ ಕೊಡಬೇಕು. ಯಾಕಂದ್ರೆ ಹೊಸ ತಂಡ ಇದು. ಸೊ ಹಾಗಾಗಿ ನೀವು ಬಂದು ಚಿತ್ರ ನಿಮ್ಗೆ ನೋಡಕ್ಕೆ ಒಂದು ಏ ಒಳ್ಳೆ ಪ್ರಾಮಿಸಿಂಗ್ ಅನ್ಸ್ತಿದೆ ಅಂತಂದ್ರೆ ದಯವಿಟ್ಟು ಚಿತ್ರಮಂದಿರಕ್ಕೆ ಬಂದು ನೋಡಿ, ಸಪೋರ್ಟ್ ಮಾಡಿ. ಇನ್ನೂ ಹೊಸ ಹೊಸ ಪ್ರಯತ್ನ ಮಾಡಬೇಕು, ಒಳ್ಳೊಳ್ಳೆ ಸಿನಿಮಾ ಮಾಡಬೇಕು ಅಂತ ತುಂಬಾ ಕನಸು ಕಟ್ಕೊಂಡು ಬಂದಿರೋ ತಂಡ ಇದು. ಸೊ ಹಾಗಾಗಿ ನಿಮ್ಮೆಲ್ಲರದು ಸಪೋರ್ಟು, ಆಶೀರ್ವಾದ ಎಲ್ಲ ಬೇಕು. ಸೊ ಹಾಗಾಗಿ ನಿಮ್ಗೆ ಕೇಳ್ಕೊಳೋದು ಇಷ್ಟೇ ಏನಂತಂದ್ರೆ, ದಯವಿಟ್ಟು ಎಲ್ಲರೂ ಕನ್ನಡ ಸಿನಿಮಾನ ಚಿತ್ರಮಂದಿರಕ್ಕೆ ಹೋಗಿ ನೋಡಿ, ಸಪೋರ್ಟ್ ಮಾಡಿ. ಒಂದ್ ಒಳ್ಳೆ ಪ್ರಯತ್ನ ಬಂದಾಗ, ನಂದೇ ಅಂತಲ್ಲ, ಯಾವುದೇ ಹೊಸ ಚಿತ್ರ ಬಂದ್ರು ಅವ್ರದ್ದೆಲ್ಲ ಒಂದು ಥಿಯೇಟರ್ ಬಂದು ನೋಡ್ಬಿಟ್ಟು ಅದು ಚೆನ್ನಾಗಿದೆಯೋ ಇಲ್ಲೋ ಗೊತ್ತಿಲ್ಲ, ಬಟ್ ಅಟ್ಲೀಸ್ಟ್ ನಿಮ್ಗೆ ಪ್ರಾಮಿಸಿಂಗ್ ಅನಿಸ್ತಿದಾಗ ಹೋಗಿ ನೋಡ್ದಾದ್ಮೇಲೆ ಅವ್ರು ಏನೋ ಒಂದು ಆ, ಒಂದು ಹೆಂಗಂತಂದ್ರೆ ಮರುಭೂಮಿಯಲ್ಲಿ ನೀರು ಸಿಕ್ಕ ಆ ಟೈಪ್ ಆಗುತ್ತೆ. ಅದರಿಂದ ಇನ್ನೂ ಒಂದು ಒಳ್ಳೆ ಪ್ರಯತ್ನ, ಇನ್ನೂ ಯಾರೋ ಒಬ್ರು ಒಳ್ಳೆ ಪ್ರೊಡ್ಯೂಸರ್ ಸಿಗ್ಬೋದು, ಒಳ್ಳೆ ಕತೆ, ಇನ್ನೂ ದೊಡ್ಡ ಮಟ್ಟಿಗೆ ಸಿನಿಮಾ ಮಾಡ್ಬೋದು. ಸೊ ಹಾಗಾಗಿ ಇದು ಒಂದು ಒಳ್ಳೆ ಚಿತ್ರ ಮಾಡಿದೀವಿ, ದಯವಿಟ್ಟು ಎಲ್ಲರೂ ಸಪೋರ್ಟ್ ಬೇಕು. ಹಾಗಾಗಿ ಮತ್ತೆ ಇನ್ನೂ ಒಂದು ಅಲ್ಲಿ ಲವ್ ಸಾಂಗ್ ಇತ್ತು, ಸೊ ಅದು ತೋರ್ಸಕ್ ಆಗ್ಲಿಲ್ಲ, ಅದು ನೆಕ್ಸ್ಟ್ ರಿಲೀಸ್ ಮಾಡ್ತಿದ್ದೀವಿ, ನೆಕ್ಸ್ಟ್ ವಾರದಲ್ಲಿ ರಿಲೀಸ್ ಮಾಡ್ತಿದ್ದೀವಿ. ಅದು ಬಂದು ಲವ್ ಸಾಂಗು, ನಂದು ಮತ್ತು ಶ್ವೇತಾ ಭಟ್ದು ಇದೆ. ಅದು ತುಂಬಾ ನ್ಯಾಚುರಲ್ ಆಗಿದೆ. ಎಲ್ಲೂ ನಿಮ್ಗೆ ಏ ಇದೇನೋ ಸಿಚುವೇಶನ್ ಬೇಸ್ ಒಂದು ಆ ಪಾತ್ರ ಹೆಂಗ್ ಬಂದಿದೆಯೋ ಅದೇ ತರ ತುಂಬಾ ನ್ಯಾಚುರಲ್ ಆಗಿ ಆಸ್ ಅ ಲವರ್ ಆಗಿ ಹೆಂಗ್ ಬಂದಿದೆಯೋ ಅಷ್ಟು ನ್ಯಾಚುರಲ್ ಆಗಿ ಬಂದಿದೆ. ನೀವು ನೋಡಿದ್ರೆ ತುಂಬಾ ಖುಷಿ ಪಡ್ತೀರಾ. ಸೊ ಹಾಗಾಗಿ ಒಂದು ಒಳ್ಳೆ ಪ್ರಯತ್ನ ಮಾಡಿದ್ದೀವಿ. ಸೊ ಒಂದು ಕೆಮಿಸ್ಟ್ರಿ ತುಂಬಾ ಚೆನ್ನಾಗಿ ಬಂದಿದೆ. ಆಸ್ ಎ ಟೀಮ್ ಆಗಿ ಪ್ರತಿಯೊಬ್ರು ತುಂಬಾ ಕಷ್ಟಪಟ್ಟಿದ್ದಾರೆ. ಸೊ ಎಲ್ರು ತುಂಬಾ ಎಕ್ಸೈಟ್ ಆಗ್ಬಿಟ್ಟಿದ್ದೀನಿ ನಾನು.
ಸೊ ಹಾಗಾಗಿ ಏನ್ ಮಾತಾಡ್ಬೇಕು, ಸ್ವಲ್ಪ ಹೆಸರೆಲ್ಲ ಮರಿತಿದ್ದೀನಿ. ಇಬ್ರು ನಮ್ ಪ್ರಧನ್ ಅಂತ ನಮ್ ತಂಡ ಪ್ರತಿಯೊಬ್ರು ಊಟ ನಿದ್ದೆ ಇಲ್ಲ ಅಂತಂದ್ರು ಪ್ರತಿಯೊಬ್ರು ಆಸ್ ಅ ಪ್ಯಾಷನೆಟ್ ಆಗಿ ಸಿನಿಮಾ ಮಾಡ್ಬೇಕು, ಒಂದೊಳ್ಳೆ ಸಿನಿಮಾ ಕೊಡ್ಬೇಕು. ಯಾರು ಏನು ಸಿನಿಮಾದಲ್ಲಿ ಒಂದ್ ದೊಡ್ಡ ನಾಲೆಜ್ ಇಟ್ಕೊಂಡು ಎಕ್ಸ್ಪೀರಿಯನ್ಸ್ ಇಟ್ಕೊಂಡು ಯಾರು ಬಂದಿಲ್ಲ ಇಲ್ಲಿ. ಸೊ ಎಲ್ಲ ಅವ್ರದ್ದು ಮೊದಲೇ ಹೆಜ್ಜೆನೆ, ಮೊದಲೇ ಹೆಜ್ಜೆ ಅನ್ನೋಕ್ಕಿಂತ ಅಂಬೆಗಾಲ್ ಇಟ್ಟಿದ್ದೀವಿ ಎಲ್ರು. ಸೊ ಹಾಗಾಗಿ.
ಸರಿ ಸರ್, ನಮಸ್ಕಾರ ಎಲ್ರಿಗೂ. ಇದು ನನ್ನ ಫಸ್ಟ್ ಪ್ರೆಸ್ ಮೀಟ್ ಅಂತ ಹೇಳ್ಬೋದು ನಾನು. ಆ, ಇದಕ್ಕೂ ಮುಂಚೆ ಇದು ನನ್ನ ಡೆಬ್ಯೂ ಮೂವಿ. ಆ್ಯಕ್ಚುಲಿ ನನ್ನ ಡೆಬ್ಯೂ ಮೂವಿ ಫಸ್ಟ್ ರಿಲೀಸ್ ಆಗಬೇಕಿತ್ತು, ಆದರೆ ತುಂಬ ಟೈಮ್ ನಂತರ ಆಗಿದೆ. ನಂಗೆ ತುಂಬ ಖುಷಿ ಆಗ್ತಾ ಇದೆ. ಆ್ಯಕ್ಚುಲಿ ಮೂರು ವರ್ಷ ಆಯಿತು. ನಾನು ಅದ್ರ ನಂತರ ಮಹಾನಟಿ ಮಾಡಿರೋದು. Mahanati no three years, two ಹಾಂ two and half three years ಅಲ್ಲಿವರೆಗೂ. ಸೊ ಮಹಾನಟಿ ನೀವು ನೋಡಿರ್ತೀರ ಜೀ ಕನ್ನಡದಲ್ಲಿ. ಸೊ ಅದರಲ್ಲಿ ಫೈನಲಿಸ್ಟ್ ಆಗಿದ್ದೆ ನಾನು. ಸೊ ಬಿಫೋರ್ ಮಹಾನಟಿ ನಾನು ಮಾಡಿರೋದು ಇದು. ಅಂದರೆ ನನಗೆ ಏನಂದರೆ ಏನೂ ಗೊತ್ತಿಲ್ಲ ಸಿನಿಮಾ ಅಂದರೆ. ಸೊ ಫಸ್ಟ್ಲಿ ನಾನು ಆ, ಸವಾದ್ ಸರ್ಗೆ ಮತ್ತು ಅಗಸ್ತ್ಯ ಅವ್ರಿಗೆ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ನನ್ನ ಮೇಲೆ ಒಂದು ನಂಬಿಕೆ ಇಟ್ಟು ನನ್ನನ್ನು ಸೆಲೆಕ್ಟ್ ಮಾಡಿ, ಓಕೆ ಒಂದು ಹೀರೋಯಿನ್ ಆಗಿ ಮಾಡ್ಬೋದು ಇವಳು ಅಂತ ನನ್ನ ಮೇಲೆ ನಂಬಿಕೆ ಇಟ್ಟು ನನ್ನ ಕರೆಸಿ ದಾಂಡೇಲಿ ಶೂಟ್ ಮಾಡಿರೋದು. ಸೊ ನಾನು ನೋಡಿದ್ದೀನಿ ಈ ಟೀಮ್, ನಂದು ಗೊತ್ತಿಲ್ಲ ನನಗೆ, ಬಟ್ ಈ ಟೀಮ್ ತುಂಬ ಕಷ್ಟಪಟ್ಟಿದೆ. ನನ್ನ ನನ್ನ ಕಣ್ಣಾರೆ ನೋಡಿದ್ದೀನಿ. ಊಟ ಕರೆಕ್ಟಾಗಿ ಮಾಡ್ತಿರ್ಲಿಲ್ಲ, ನಿದ್ದೆ ಕರೆಕ್ಟಾಗಿ ಮಾಡ್ತಿಲ್ಲ, ಕೆಲಸ ಕೆಲಸ ಕೆಲಸ. ಅಂದರೆ ನನ್ನ ತುಂಬ ಚೆನ್ನಾಗಿ ನೋಡ್ಕೊಂಡಿದ್ದಾರೆ, ನನ್ನನ್ನಂತೂ ತುಂಬ ಚೆನ್ನಾಗಿ ನೋಡ್ಕೊಂಡಿದ್ದಾರೆ. ನಾನು ನಮ್ಮಮ್ಮ ಶೂಟ್ಗೆ ಹೋಗಿದ್ವಿ. ಸೊ ಇವ್ರದ್ದು ಹಾರ್ಡ್ ವರ್ಕ್ ತುಂಬಾ ಇದೆ ಆ್ಯಂಡ್ ಒಂದು ಡ್ರೀಮ್ ಕಂಡಿದ್ರಲ್ವ, ಸೊ ಅದು ಇವತ್ತು ಕಮ್ ಟ್ರೂ ಆಗ್ತಾ ಇದೆ. ಆಫ್ಟರ್ ಸೋ ಲಾಂಗ್ ಅಂದ್ರೂ ಅವ್ರು ಬಿಟ್ಕೊಟ್ಟಿಲ್ಲ, ಅದು ನಾವು ಸಾಧಿಸಲೇಬೇಕು ಅಂತ ಈ ಸಿನಿಮಾಗೋಸ್ಕರ ಎಷ್ಟು ಕಷ್ಟಪಟ್ಟು ಇವತ್ತು ಆ, ಒಂದು ರಿಲೀಸ್ ಹಂತಕ್ಕೆ ಬಂದಿದೆ ಇದು. ಸೊ ನನಗಂತೂ ತುಂಬ ಖುಷಿ ಆಗ್ತಾ ಇದೆ ಪ್ರೆಸ್ ಮೀಟಿಗೆ ಬಂದಿದ್ದೀನಿ ಆ್ಯಂಡ್ ಎಲ್ಲರೂ ಆಫ್ಟರ್ ಲಾಂಗ್ ಟೈಮ್ ನೋಡ್ತಾ ಇದ್ದೀನಿ. ನನಗೆ ಸಿಕ್ಕಾಪಟ್ಟೆ ಇವಾಗ ನಾನು ಕೂತ್ಕೊಂಡು ಅದೇ ಯೋಚನೆ ಮಾಡ್ತಾ ಇದ್ದೆ, ಎಲ್ಲ ನೆನಪಾಗ್ತಾ ಇತ್ತು, ಎಲ್ಲ ಸವಿ ನೆನಪುಗಳು. ಸೊ ಅದೇ ಅದಾದ ನಂತರ ನಾನು ಆ, ಮಹಾನಟಿ ಮಾಡಿದೆ, ಕೆಲವು ಸಿನಿಮಾಗಳು ಮಾಡಿದೆ, ಸೀರಿಯಲ್ ಮಾಡಿದೆ, ಆ್ಯಡ್ ಶೂಟ್ಸು ಅದೆಲ್ಲ ಮಾಡ್ತಿದ್ದೆ. I was waiting. ಇದು ನನ್ನ ಫಸ್ಟ್ ಸಿನಿಮಾ ಅಂದಾಗ ಎಲ್ರಿಗೂ ಇರುತ್ತೆ ಮನಸ್ಸಲ್ಲಿ ಮೊದಲನೇದು. ಸೊ ಅದು ಫಸ್ಟ್ ನಾನು ಹೆಂಗಿತ್ತು ಕ್ಯಾಮ್ರಾ ಫೇಸ್ ಮಾಡಿದಾಗ ನನಗೆ ಏನಂದ್ರೆ ಏನೂ ಬರ್ತಿರ್ಲಿಲ್ಲ, ನನಗೆ ಆ್ಯಕ್ಟಿಂಗ್ ಬ್ಯಾಕ್ಗ್ರೌಂಡ್ ಇಲ್ಲ, ಏನೂ ಇಲ್ಲ. ಜಸ್ಟ್ ನನಗೆ ಗೊತ್ತಿದ್ದಿದ್ದಷ್ಟೇ, ಈ ಪಾತ್ರನ ನಾನು ಅದಕ್ಕೆ ಒಂದು ಜೀವ ತುಂಬಬೇಕು, ಅದು ನಾನು ಅನ್ನೋದೊಂದು ನಾನು ಅನ್ಕೋಬೇಕು. ಆ್ಯಂಡ್ ಎಲ್ಲರದು ಸಪೋರ್ಟಿಂದಾನೇ ಆಗಿರೋದು ಅದು, ನಾನು ಒಬ್ಬಳಂತೂ ಏನೂ ಮಾಡಿಲ್ಲ.
ಏನ್ ಪಾತ್ರ ಮಾಡಿದ್ರಿ?
ಸೊ ಪಾತ್ರ ಬಂದ್ಬಿಟ್ಟು ಹೇಗಿದೆ ಅಂತಂದರೆ ತುಂಬ ಇನ್ನೋಸೆಂಟ್ ಕ್ಯಾರೆಕ್ಟರ್. ಸೊ ನನಗೆ ಎಕ್ಸ್ಪ್ಲೇನ್ ಮಾಡಿದಾಗ್ಲೇ ಹೇಳಿದರು. ಸೊ ಅದು ಇನ್ನೋಸೆಂಟ್ ಅಂದರೆ ಒಂದು ಫ್ಯಾಮಿಲಿ ಹುಡುಗಿ ಹೆಂಗಿರ್ತಾಳೆ, ಅದರಲ್ಲಿ ಆ ಸಿನಿಮಾದಲ್ಲಿ ಅವಳು ಯಾವ್ಯಾವ ಥರ ಸಿಚುವೇಶನ್ನ ಫೇಸ್ ಮಾಡ್ತಾಳೆ. ಆ್ಯಂಡ್ ಇಡೀ ಮೂವಿಲಿ ಫುಲ್ ಕಂಪ್ಲೀಟ್ಲಿ ಮಸಾಲ ಥರ ಇದೆ. ಅಂದರೆ ಕಾಮಿಡಿ ಆದರೆ ಕಾಮಿಡಿ ಇದೆ, ಫೈಟ್ ಇದೆ, ಪ್ರೀತಿ ಇದೆ, ಇಮೋಷನ್ಸ್ ಇದೆ. ಅಂದರೆ ಇದು ಎಲ್ಲರಿಗೂ ಟಚ್ ಆಗುತ್ತೆ, ಯಾಕಂದರೆ ಫ್ಯಾಮಿಲಿ ಓರಿಯೆಂಟೆಡ್ ಮೂವಿ ಇದು. ಸೊ ಅದೇ ಲೈಕ್ ಇವ್ರು ಹೇಗೆ ಅಪೋಸಿಟ್ ಕ್ಯಾರೆಕ್ಟರ್, ಇವ್ರು ಹೇಗೆ ಇಷ್ಟು ಮಾಸ್ ಆಗಿದ್ದಾರೋ, ಸೊ ನಾನು ಕಂಪ್ಲೀಟ್ಲಿ ಅಪೋಸಿಟ್ ಅದಕ್ಕೆ, ನಾನು ಫುಲ್ ಇನ್ನೋಸೆಂಟ್ ಅದರಲ್ಲಿ. ಸೊ ನೀವು ಎಲ್ಲರೂ ಈ ಸಿನಿಮಾನ ಹೋಗಿ ಥಿಯೇಟ್ರಿಗೆ ಹೋಗಿ ನೋಡಬೇಕು ಅಂತ ನಾನು ಕೇಳ್ಕೊತೀನಿ. ಆ್ಯಂಡ್ ನಮ್ಮ ಸಿ ಕನ್ನಡ ಸಿನಿಮಾ ಇನ್ನೂ ಇನ್ನೂ ಬೆಳಿಬೇಕು, ಇದೇ ಥರ ಸಪೋರ್ಟ್ ಮಾಡಿ. ಆ್ಯಂಡ್ ನೀವೇ ಇದಕ್ಕೆಲ್ಲ ರೀಸನ್ ಆ್ಯಕ್ಚುಲಿ ರೀಚ್ ಆಗಬೇಕು ಅಂದರೆ ಮೀಡಿಯಾ ಇಲ್ಲ ಅಂದರೆ ರೀಚ್ ಆಗೋಕ್ಕೆ ಸಾಧ್ಯನೇ ಇಲ್ಲ. ಸೊ ನೀವೆಲ್ಲ ತುಂಬ ಇಂಪಾರ್ಟೆಂಟ್ ಪಾತ್ರ ಇದ್ರಲ್ಲಿ ಕೂಡ. ಸೊ ನಿಮ್ಮದೆಲ್ಲ ಸಪೋರ್ಟ್ ತುಂಬಾ ಬೇಕು. And thank you so much.
ಕೊಡಿ, ನಿಮ್ಮ ಪರಿಚಯ ಮಾಡ್ಕೊಳ್ಳಿ. ಒಬ್ಬೊಬ್ಬರೇ ಒಬ್ಬೊಬ್ರು ಪರಿಚಯ ಮಾಡ್ಕೊಂಡು ನಿಮ್ಮ ಪಾತ್ರ ಒಬ್ಬೊಬ್ಬರೇ ಮಾತಾಡಿ, ಎಲ್ಲರೂ ಮಾತಾಡಿ, ಎಲ್ಲರೂ ಮಾತಾಡಿ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಯಶಸ್ ನಾಗ್ ಅಂತ. ಆ, ಈ ಸಿನಿಮಾಗೆ ಕಲಾ ನಿರ್ದೇಶಕನಾಗಿ ಮತ್ತು ಮೇಕಪ್ ಮಾಡಿದ್ದೇನೆ. ಸೊ ಫಸ್ಟ್ ಆಫ್ ಆಲ್ ಹೇಳ್ಬೇಕಂದ್ರೆ, ನನ್ನ ಬಗ್ಗೆ ನಾನು ಹೇಳ್ಕೊಳ್ಳೋಕ್ಕಿಂತ ಫಸ್ಟು ನಾನು ಈ ಸಿನಿಮಾಗೆ ಬಂದಿರೋ ಕಾರಣ ಡೈರೆಕ್ಟರು, ರೈಟರ್ ಕಮ್ ಒಳ್ಳೆ ಟೆಕ್ನಿಷಿಯನ್ ಆಗಿರುವಂಥ ಸವಾದ್ ಅಂತ. ಸೊ ಅವರು ಒಂದು ಟೀಮ್ನ ಕಟ್ಟಿ ಒಂದು ಸಿನಿಮಾ ಮಾಡಬೇಕು ಅಂತ ಹೇಳಿ ಇದು ಮಾಡದೇ ಇದ್ರೆ, ಒಂದು ಪಣ ತಟ್ಟು ನಿಂತೇ ಇದ್ರೆ, ಮತ್ತು ಅಗಸ್ತ್ಯ ಕೂಡ, ಕಲ್ಕಿ ಅಗಸ್ತ್ಯ ಅವ್ರು ಕೂಡ ಒಂದು ಭಾಗ ಮಾಡಿ, ಸೊ ಅವ್ರನ್ನೆಲ್ಲ ಎಲ್ಲ ಸೇರಿಸಿ ಒಂದು ಸಿನಿಮಾ ಮಾಡಬೇಕು ಅಂತ ಹೇಳಿ ಒಂದು ಆ, ಪಣ ತೊಟ್ಟು ನಿನ್ ನಿಲ್ಲದೇ ಇದ್ದರೆ ಇಂಥ ಒಂದು ಸಿನಿಮಾ ಆಗ್ತಿರ್ಲಿಲ್ಲ ಅಂತ ಅನ್ಕೋತೀನಿ. ಸೊ <laughs> ನಾನು ಆ್ಯಕ್ಚುಲಿ ಏನು ಪ್ರಿಪೇರ್ ಆಗಿಲ್ಲ ಬಂದು ಮಾತಾಡಬೇಕು ಅಂತೇಳಿ, ಇದೊಂದು ಸರ್ಪ್ರೈಸ್ ನನಗೆ. ಸೊ ಬೇಸಿಕಲಿ ನಾನೊಬ್ಬ ರಂಗಭೂಮಿ ಕಲಾವಿದ. ಸೊ ನನಗೆ ಇಲ್ಲಿ ಟೀಮಲ್ಲಿ ಫಸ್ಟು ಇಂಟ್ರೊಡ್ಯೂಸ್ ಮಾಡಿದಾಗ ನನಗೆ ಆರ್ಟ್ ಡೈರೆಕ್ಷನ್ ಏನೇ ಮಾಡಬೇಕು ಅಂತ ಹೇಳಿ ಇದು ಮಾಡಿದ್ರು. ಲಾಸ್ಟಿಗೆ ಆಮೇಲೆ ಒಂದಷ್ಟು ತೊಂದರೆ ತಾಪತ್ರೆಗಳು ಬಂದು, ಆದ್ರೂ ಅದೆಲ್ಲ ಮೆಟ್ಟಿ ನಿಂತ್ಕೊಂಡು ಯಾರು ಕೆಲಸ ಮಾಡ್ತಾರೋ ಅವ್ರಿಗೆ ಸಿದ್ಧಿ ಸಲ್ಲಿಸುತ್ತೆ ಅನ್ನೋದೊಂದು ಭರವಸೆ ನನಗಿದೆ. ಸೊ ಎಲ್ಲರೂ ಎಲ್ಲರೂ ತುಂಬ ರೀತಿ ತುಂಬ ಒಳ್ಳೆ ರೀತಿಯಲ್ಲಿ ಶ್ರಮಪಟ್ಟು ಪ್ರತಿಯೊಬ್ಬರು ಈ ಸಿನಿಮಾದಲ್ಲಿ ತಂತ್ರಜ್ಞರಾಗಿರ್ಬೋದು, ಆರ್ಟಿಸ್ಟ್ಗಳಾಗಿರ್ಬೋದು, ಡೈರೆಕ್ಟರ್ ಆಗಿರ್ಬೋದು, ಪ್ರತಿಯೊಬ್ಬರೂ ಒಂದೊಳ್ಳೆ ಶ್ರಮಪಟ್ಟು ಕೆಲಸ ಮಾಡಿದ್ದೀವಿ ಮಾಡಿದ್ದಾರೆ ಇಲ್ಲಿ. ಸೊ ಒಂದೊಳ್ಳೆ ಪ್ರಾಡಕ್ಟು ಹೊರಗಡೆ ಬರೋಷ್ಟ್ರೊಳಗಡೆ ಒಬ್ಬ ನಿರ್ಮಾಪಕ ಆಗಿರ್ಬೋದು, ಒಬ್ಬ ನಟ ಆಗಿರ್ಬೋದು, ಎಷ್ಟರ ಮಟ್ಟಿಗೆ, ಒಬ್ಬ ನಿರ್ದೇಶಕ ಆಗಿರ್ಬೋದು, ಎಷ್ಟರ ಮಟ್ಟಿಗೆ ಅದರಲ್ಲಿ ಒಂದು ಅವ್ರ ಶ್ರಮ ಇರುತ್ತೆ ಅನ್ನೋದು ಪ್ರತಿಯೊಂದು ಸಿನಿಮಾದಲ್ಲಿ, ಸಿನಿಮಾ ಅಂತಲ್ಲ, ಯಾವುದೇ ಒಂದು ಪ್ರಾಡಕ್ಟ್ನ ರಿಲೀಸ್ ಮಾಡಬೇಕಂದ್ರೂ ಅದರದ್ದೇ ಆದಂಥ ಒಂದಷ್ಟು ತುಂಬ ಒತ್ತಡಗಳಿರ್ತವೆ. ಸೊ ಅದೆಲ್ಲ ಮೆಟ್ಟಿ ನಿಂತ್ಕೊಂಡು ಸಿನಿಮಾ ಒಂದು ಬೇರೆ ರೀತಿಯಲ್ಲಿ ಒಂದು ಕಾಣಿಸ್ಕೊಳ್ಳಿ ಅಂತ ಅಪೇಕ್ಷೆ ಪಡ್ತೀನಿ. So thank you very much.
ಮಾತಾಡಿ.
ಸರ್ ಬನ್ನಿ.
ಸಂತೋಷ್ ಜೋಶ್ವಾ ಅಂತ ಮ್ಯೂಸಿಕ್ ಡೈರೆಕ್ಟರ್ ಈ ಮೂವಿಗೆ. ಸೊ ಇದು ನಂದು ಥರ್ಡ್ ಮೂವಿ ಆಗಿದೆ. ಸೊ ಆ್ಯಕ್ಚುಲಿ ಅಗತ್ಯ ಅವರು ಫಸ್ಟ್ ಟೈಮ್ ನನ್ನ ಹತ್ರ ಬಂದಾಗ ತುಂಬ ಏನೋ ಎಲ್ಲ ಲಾಸ್ಟ್ ಆಗಿ ಫುಲ್ಲು ಒಂಥರ ಆಗಿ ಬಂದಿದ್ರು. <laughs> ಆಮೇಲೆ ಎಲ್ಲ ಇವ್ರ ಸ್ಟ್ರಗಲ್ ಬಗ್ಗೆ ಬೇಡ ಅಂತ ಹೇಳ್ತಿದ್ದಾರೆ.
ಎಲ್ರು ಎಲ್ರು ಒಂದ್ ನಿಮಿಷ, ಎಲ್ರು ಪ್ರಯತ್ನ, ಅದು ಸ್ಟ್ರಗಲ್ ಎಲ್ರ ಲೈಫಲ್ಲಿ ಇದ್ದಿದ್ದೆ.
Okay
ಸೊ ಹಾಗಾಗಿ ಇವಾಗ ಒಂದು ಖುಷಿ ಹಂಚ್ಕೊಳೋಣ ಅನ್ನೋದು ಉದ್ದೇಶ ಬಿಟ್ರೆ ಮತ್ ಬೇರೆ ಏನಿಲ್ಲ. ಸೊ ಹಾಗಾಗಿ ಅಶ್- ಅಷ್ಟೇ ಹೇಳ್ತೀನಿ.
okay so as a music director ಆಗಿ ಹೇಳ್ಬೇಕಂದ್ರೆ ಈ ಸಿ ಮೂವಿಲಿ ಮೂರು ಸಾಂಗ್ಸ್ ಇದೆ. ಸೊ ಎರಡು ಮಾಸ್ ಮಾಸ್ ಸಾಂಗ್ಸ್ ಇದೆ, ಒಂದು ಲವ್ ಲವ್ ಸಾಂಗ್ಸ್ ಇದೆ ಸಾಂಗ್ ಇದೆ. ಸೊ ಸಿಂಗರ್ಸ್ ಬಂದ್ಬಿಟ್ಟು ಪರ್ವೇಜ್ ಅಹ್ಮದ್ ಅಂತ ಮೇಲ್ ಸಿಂಗರು, ಫೀಮೇಲ್ ಸಿಂಗರು ಭೂಮಿಕಾ ಮಧುಸೂದನ್ ಅಂತ. ಸೊ ನಾನು ಪರ್ವೇಜ್ ಅವ್ರ ಬಗ್ಗೆ ಹೇಳಲೇಬೇಕು. ಸೊ ಆ್ಯಕ್ಚುಲಿ ಅವರು ತುಂಬ ಹೆಲ್ಪ್ ಮಾಡಿದ್ದಾರೆ ಈ ಮೂವಿಗೆ, ಬ್ಯಾಕ್ಗ್ರೌಂಡ್ ಸ್ಕೋರಿಂಗ್ ಆಗಲಿ ಸಿಂಗಿಂಗ್ ಆಗಲಿ. ಸೊ ಅವ್ರು ಬಂದಿದ್ರೆ ಚೆನ್ನಾಗಿರೋದು.
ಅವ್ರು ಊರಲ್ಲಿ ಇಲ್ಲ ಆಕ್ಚುಲಿ ಇವಾಗ.
ಓಕೆ, ಸೊ ಅದೇ ಮೂವಿ ಚೆನ್ನಾಗಿದೆ, ತುಂಬ ಇಂಟ್ರೆಸ್ಟಿಂಗ್ ಆಗಿ ಬಿ ಜಿ ಎಮ್ ಎಲ್ಲ ತುಂಬ ಸೂಪರಾಗಿ ಆಗಿದೆ. ಸೊ ಎಲ್ಲ ಟೈಪ್ ಏನೇನು ಎಮೋಷನ್ಸ್ ಬೇಕು ಎಲ್ಲ ಇದೆ. ಸೊ ತುಂಬ ಎಂಜಾಯ್ ಮಾಡಿಕೊಂಡು ವರ್ಕ್ ಮಾಡಿದ್ವಿ. ಸೊ ಇವ್ರು ನಾನು ಡೇ ಆ್ಯಂಡ್ ನೈಟ್ ಬಿಟ್ಟೇ ಇಲ್ಲ, day and night works work ಮಾಡಿಸ್ಬಿಟ್ಟಿದ್ದಾರೆ. So ಅಷ್ಟೇ, thank you.
Music director ಬಗ್ಗೆ ಹೇಳ್ಬೇಕಂತಂದ್ರೆ ನನ್ಗೆ ಸ್ಯಾಟಿಸ್ಫೈನೇ ಆಗ್ತಿರ್ಲಿಲ್ಲ. ಇನ್ನು ಇನ್ನೂ ಬೇಕು ಇನ್ನೂ ಬೇಕು ಅಂತ ಹೇಳ್ತಿದ್ದೆ. ಸರ್ ನೀವು ಸ್ಯಾಟಿಸ್ಫ್ಯಾಕ್ಷನ್ ಆಗಲ್ಲ ಬಿಡಿ ಅಂತಂತ ಅವ್ರು ಹೇಳೋರು. ಬಟ್ ಆದ್ರೂ ಅವ್ರಿಗೂ ಅಷ್ಟೇ, ಅವರು ಅವ್ರಿಗೆ ನಮ್ ನಂಗೆ ಹೇಳೋರು ಅವರು, ಬಟ್ ಸ್ಟಿಲ್ ಅವ್ರಿಗೂ ಸ್ಯಾಟಿಸ್ಫೈ ಆಗ್ತಿರ್ಲಿಲ್ಲ. ಟಿಲ್ ನೈಟ್ ನಿನ್ನೆವರೆಗೂ ಅವರು ಇನ್ನೂ ಔಟ್ಪುಟ್ ಚೆನ್ನಾಗಿ ಬರಬೇಕು, ಒಳ್ಳೆ ಕ್ವಾಲಿಟಿ ಕೊಡಬೇಕು ಅಂತ ಡೇ ನೈಟ್ ಅವ್ರು ವರ್ಕ್ ಮಾಡಿಬಿಟ್ಟು, ಇಲ್ಲ ಸರ್ ಬೇಡ ಬೇಡ ಬೇಡ, ಆ ಟೈಪ್ ಮಾಡೋಣ, ಇನ್ನೂ ಚೆನ್ನಾಗಿ ಒಳ್ಳೆ ಸೌಂಡಿಂಗ್ ಸಿಗುತ್ತೆ, ಅದಕ್ಕೋಸ್ಕರ ಇನ್ನೂ ಒಂದು ಮಿಕ್ಸಿಂಗ್ ಚೆನ್ನಾಗಿ ಬರಬೇಕು, ವಾಯ್ಸ್ ಟೋನ್ ಇನ್ನೂ ಮಿಕ್ಸ್ ಆಗಬೇಕು ಅದನ್ನ ಅಂತ ಹೇಳ್ಬಿಟ್ಟು ನಿನ್ನೆ ನೈಟ್ ಕಳಿಸಿದ್ರು ನನಗೆ. ಸೊ ಹಾಗಾಗಿ ಅವರು ಸ್ಯಾಟಿಸ್ಫ್ಯಾಕ್ಷನ್ ಇಲ್ಲ, ನಮಗೂ ಸ್ಯಾಟಿಸ್ಫ್ಯಾಕ್ಷನ್ ಇಲ್ಲ. ಸೊ ಅಲ್ಟಿಮೇಟ್ ಒಂದ್ ಒಳ್ಳೆ ಪ್ರಯತ್ನ ಬಂದಿದೆ. ಸೊ ಅದೇ ಹೇಳ್ತಾರಲ್ಲ, ಯಾವತ್ತೂ ಒಬ್ಬ ಕಲಾವಿದರಿಗೆ ಸ್ಯಾಟಿಸ್ಫ್ಯಾಕ್ಷನ್ ಇರಬಾರ್ದಂತೆ, ಸ್ಯಾಟಿಸ್ಫ್ಯಾಕ್ಷನ್ ಇದ್ರೆ ಅವಾಗೆ ಅವ್ನ್ ಸತ್ತಂತೆ. ಸೊ ಹಾಗಾಗಿ ಆ, ದೊಡ್ಡ ದೊಡ್ಡ ಹಿರಿಯರ್ ಕಲಾವಿದರು ಹೇಳಿರೋದು ಇದು. ಸೊ ಅದನ್ನ ತಿಳ್ಕೊಂಡು ನಾವು ಅದೇ ಪ್ಯಾಷನ್ ಹಾದಿಯಲ್ಲಿ ನಡೀತಿದೀವಿ. ಸೊ ಇನ್ ಬಿಟ್ಟು ನನ್ ನಂದನ್ ಅಂತ ಹೇಳದ್ನಲ್ಲ, ಅವನ್ಗೂ ಅಷ್ಟೇ, ಇನ್ನೂ ಚೆನ್ನಾಗಿ ಬರ್ಬೇಕು ನಂದನ್, ಇನ್ನೂ ಏ ಯಾರು ದೊಡ್ಡ ದೊಡ್ಡ ಬಜೆಟ್ ಇರೋದಲ್ಲ ಅದು ಆ ಕ್ವಾಲಿಟಿಯಲ್ಲಿ ಸಿಗ್ಬೇಕು ನಮ್ಗೂ ಅಂತ, ಆ ಮಾಡೋಣ ಬ್ರೋ ಮಾಡೋಣ ಬ್ರೋ ಮಾಡೋಣ ಬ್ರೋ ಅಂತ ಅವನು ಹೇಳೋನು. ಸೊ ಹಾಗಾಗಿ ಒಂದ್ ಒಳ್ಳೆ ಪ್ರಯತ್ನ ಮಾಡಿದೀವಿ. ಸೊ ಇವ್ರು ಹೇಳಿದ್ರು ಪರ್ವೇಜ್ ಅಂತ, ಅವ್ರು ತುಂಬಾ ಸಪೋರ್ಟ್ ಮಾಡಿದ್ದಾರೆ. ಆಸ್ ಅ ಎಲ್ರೂ ಸಿಂಗರ್ ಆಗಿರ್ಬೋದು, ಪರ್ವೇಜ್ ಆಗಿರ್ಬೋದು, ಆಮೇಲೆ ಆ ಭೂಮಿಕಾ ಮಧುಸೂದನ್ ಆಗಿರ್ಬೋದು, ಆಮೇಲೆ ಅಕ್ಷಯ್, ಆಮೇಲೆ ಆ, ದೇಸಿ ಮೋಹನ್ ಅಂತ, ಕಿಶೋರ್ ಅವರು, ಸಚಿನ್ ಅವರು, ಪ್ರತಿಯೊಬ್ರು ಇಲ್ಲಿ ತುಂಬಾ ನನ್ಗೆ ಎಕ್ಸೈಟ್ ಆಗಿ ಹೆಸರೆಲ್ಲ ಮರ್ತಿದೆ. ದಯವಿಟ್ಟು ಯಾರಾದ್ರೂ ಹೆಸರನ್ನು ಮರ್ತಿದ್ರೆ ದಯವಿಟ್ಟು ಕ್ಷಮಿಸಿ. ಸೊ ಎಲ್ಲರೂ ಅಷ್ಟೇ ಕಷ್ಟಪಟ್ಟಿದ್ದಾರೆ. ಸೊ ಹಾಗಾಗಿ ಮತ್ತೆ ಇನ್ನೊಂದು ವಿಷಯ ಹೇಳ್ಬೇಕಂತಂದ್ರೆ ರಮನ್ ಸರ್ ಅಂತ ಇವರು, ಆ ಇವ್ರು ನಮ್ಮ ಚಿತ್ರದ ವಿಲನ್ ಅಂತ. ಸೊ ಅವರು ಮಾತಾಡ್ತಾರೆ ಒಂದೆರಡು ಮಾತು.
ನೆಕ್ಸ್ಟ್ ಪ್ರೆಸ್ ಮೀಟ್ಗೆ ಒಂಚೂರು ಇಟ್ಕೊಳ್ಳಿ.
ನಮಸ್ತೆ. ಅಗಸ್ತ್ಯ ಅವ್ರಿಗೆ ಧನ್ಯವಾದಗಳು. ಮತ್ತು ಸವಾದ್ ಸರ್ ಅವ್ರಿಗೆ, ಈ ಈ ಚಿತ್ರದ ನಿರ್ದೇಶಕರು ಸವಾದ್ ಸರ್ ಸವಾದ್ ಸರ್ಗೂ ತುಂಬ thanks ಹೇಳ್ತೀನಿ. ಬಟ್ ಒಂದು ಸ್- ಈ ಕಥೆಯಲ್ಲಿ ಮೇಯ್ನಾಗಿ ಲೀಡ್ ರೋಲು, ಈ ಕತೆ ಟರ್ನ್ ಆಗೋದೇ ನನ್ನ ಒಂದು ಕೆಲವು ಇನ್ಸಿಡೆಂಟ್ಸಿಂದ. ಈ ಒಂದು ಅವಕಾಶನ ಕೊಟ್ಟ ಅಗಸ್ತ್ಯ ಅವ್ರಿಗೆ ಮತ್ತು ಸವಾದ್ ಅವ್ರಿಗೆ ತುಂಬ thanks ಮಾಡ್ತೀನಿ. ಮತ್ತು ನಮ್ಮ ಯಶಸ್ ನಾಗ್ ಅವರು ಆರ್ಟ್ ಡಿಪಾರ್ಟ್ಮೆಂಟಲ್ಲಿ ಸಿಕ್ಕಾಪಟ್ಟೆ ಹಾರ್ಡ್ ವರ್ಕ್ ಮಾಡಿದ್ದಾರೆ. ಮತ್ತು ಅಲ್ಲಿ ದಾಂಡೇಲಿ ಜನತೆಗಳು ಒಂದು ಎರಡು ತಿಂಗಳು ಬರಾಬ್ಬರಿ ಸಪೋರ್ಟ್ ಕೊಟ್ಟಿದ್ದಾರೆ. ಅಲ್ಲಿ ಅಡುಗೆ ಮಾಡಿಕೊಟ್ಟವ್ರು ಇರ್ಬೋದು, ಮತ್ತು ಆರ್ಟ್ ಡಿಪಾರ್ಟ್ಮೆಂಟು ಅಲ್ಲಿ ಅಲ್ಲಿದ್ದಿದ್ದ ಕೆಲವು ಮನೆಗಳಲ್ಲಿ ನಮಗೆ ಶೂಟಿಂಗ್ ಮಾಡೋದಕ್ಕೆ ಅವಕಾಶ ಮಾಡಿಕೊಟ್ರು. ದಾಂಡೇಲಿ ಜನತೆಗೆ ಧನ್ಯವಾದಗಳನ್ನ ಹೇಳ್ಕೊಡ್ತೀನಿ. ಅದೇ ರೀತಿ ನಮ್ಮ ಅಗಸ್ತ್ಯ ಅವರು ಡಿಬೇಟು ಸೂಪರಾಗಿ ಇದೇ ರೀತಿಯೇ ಹಿಂಗೆ ಕಂಟಿನ್ಯೂ ಆಗಿದೆ.
ಕೊಡಿ, ಮಾತಾಡಿ, ಇನ್ಯಾರು ಮಾತಾಡಿ.
ನನ್ನ ಹೆಸರು ಪ್ರವೀಣ್ ಜಾನ್ ಅಂತ ಹೇಳಿ. ಆ, ನಾನು ಬೇಸಿಕ್ಲಿ ನಮ್ಮದು ಊರು ದಾಂಡೇಲಿ. ನಾನು ಈ ಸಿನಿಮಾಗೆ ಯಾವ ಥರ ಬಂದೆ ಅಂದರೆ, ಈ ಅಂದರೆ ನನಗೆ ಮುಂಚೆಯಿಂದಾನು ಸಿನಿಮಾ ಮಾಡಬೇಕಂತ ಆಸೆ ಇತ್ತು, ಚಾನ್ಸ್ ಸಿಕ್ಕಿರಲಿಲ್ಲ. ಯಾವಾಗ ಈ ಟೀಮು ಅರಿಂದಮ್ ಟೀಮು ದಾಂಡೇಲಿಗೆ ಬಂತು, ಬಂದಾಗ ಒಬ್ಬ ಲೋಕಲ್ ಹುಡುಗ ಬೇಕಿತ್ತು ಅಲ್ಲಿಗೆ ಲೊಕೇಶನ್ ತೋರ್ಸೋಕ್ಕೆ, ಕೆಲಸ ಅಂದರೆ ವರ್ಕ್ ಮಾಡೋಕ್ಕೆ. ಸೊ ಅವಾಗ ಲಕ್ಕೀಲಿ ನನಗೆ ಈ ಟೀಮ್ ಮೀಟ್ ಆಯಿತು. ಮೀಟ್ ಆಯಿತು, ಕಡೆಗೆ ಎಲ್ಲ ಚೆನ್ನಾಗೇ ಹೋಯ್ತು. ಗೊತ್ತಿಲ್ಲ ಏನ್ ಮಾತಾಡೋಕೆ ಭಯ ಆಗ್ತಾ ಇದೆ.
ಏನು ಕ್ಯಾರೆಕ್ಟರ್ ಮಾಡಿದ್ದೀರಿ?
ಸರಿ, ಆ, ಈ ಸಿನಿಮಾದಲ್ಲಿ ನಾನು ಆ ಆರ್ಟಿಸ್ಟ್ ಆಗಿ ಒಂದು ಜಾಫರ್ ಗ್ಯಾಂಗ್ ಅಂತ ಬರುತ್ತೆ. ಸೊ ಆ ಗ್ಯಾಂಗ್ ಅಲ್ಲಿ ನಾನೊಬ್ಬ. ಆ, ಜಾಫರ್ ಬಾಯ್ಸ್ ಅಲ್ಲಿ ನಾನು ಮತ್ತೆ ಪ್ರತನ್, ಕಡೆಗೆ ಮನು, ಹಾಗೆ ಕಾರ್ತಿಕ್ ಅಂತ ಒಂದು ಟೀಮ್ ಇದೆ. ಅದರಲ್ಲಿ ಆರ್ಟಿಸ್ಟ್ ಆಗಿ ಮಾಡಿದ್ದೀನಿ, ಕ್ಯಾರೆಕ್ಟರ್ನ ರೋಲ್ ಮಾಡಿದ್ದೀನಿ. ಅದ್ರ ಜೊತೆಗೆ ಡೈರೆಕ್ಷನ್ ಟೀಮ್ ಅಲ್ಲಿ, ಕಡೆಗೆ ಕ್ಯಾಮ್ರಾ ಟೀಮ್ ಅಲ್ಲಿ, ಆಮೇಲೆ ಆರ್ಟ್ ಡಿಪಾರ್ಟ್ಮೆಂಟ್ ಟೀಮ್ ಅಲ್ಲಿ, ಪ್ರತಿಯೊಂದು ಟೀಮ್ ಅಲ್ಲಿ ಕೂಡ ವರ್ಕ್ ಮಾಡಿದೀವಿ. ಆ, ಎಲ್ಲರೂ ಕೂಡ, ನಾನು ಒಬ್ಬನೇ ಅಂತಲ್ಲ, ಪ್ರತಿಯೊಬ್ಬರು ಕೂಡ ಟೀಮ್ ವರ್ಕ್ ಆಗಿ ಮಾಡಿದೀವಿ. ಆ, ಇಲ್ಲಿ ಎಲ್ಲರೂ ವಿಲ್ಲನು ಅಂತಂದ್ರೆ ಅವ್ರವ್ರ ಕ್ಯಾರೆಕ್ಟರ್ನ ಅವ್ರವ್ರು ಬಿಟ್ ಅಂದ್ರೆ ಕ್ಯಾರೆಕ್ಟರ್ ಅಂತ ಬಂದಾಗ ಅವರು ಕ್ಯಾರೆಕ್ಟರ್ ಮಾತ್ರ ಮಾಡಿ ಹೋಗಿಲ್ಲ, ಪ್ರತಿಯೊಬ್ಬರು ಕೂಡ ಪ್ರತಿಯೊಂದು ವರ್ಕ್ ಕೂಡ ಮಾಡಿದ್ದಾರೆ. ಮೇನ್ ಕ್ಯಾರೆಕ್ಟರ್ ಇನ್ನೊಬ್ರು ಇದ್ರು, ಆ, ರಾಹುಲ್ ಅಂತ ಹೇಳಿ, ಅವ್ರು ಕೂಡ ನಮ್ಮ ಜೊತೆಯಲ್ಲಿ ಮಿಂಗಲ್ ಆಗಿ ಆಸ್ ಎ ಟೀಮ್ ವರ್ಕ್ ಆಗಿ ಮಾಡಿದ್ದಾರೆ. ಆ, ತ- ತುಂಬ ಹೃದಯದ ಧನ್ಯವಾದ.
ನಮಗೆ ತುಂಬ ಸಪೋರ್ಟ್ ಮಾಡಿದ್ದಾರೆ. ಈ ಸಿನಿಮಾದಲ್ಲಿ ಅವಕಾಶ ಕೊಟ್ಟು ನಮಗೊಂದು ವೇದಿಕೆಯನ್ನು ಕಲ್ಪಿಸ್ಕೊಟ್ಟಿದ್ದಾರೆ. ಅವ್ರಿಗೆ ತುಂಬ ಧನ್ಯವಾದಗಳು. ಹಾಗೆಯೇ ಶ್ವೇತಾ ಮೇಡಮ್ ಅವರು, ನಾನು ಇವಾಗ್ಲೂ ಸಿನಿಮಾ ಇಂಡಸ್ಟ್ರಿಯಲ್ಲಿ ನಡೀತಾ ಇದ್ದೀನಿ ಅಂತಂದರೆ ಅದು ಪ್ರಮುಖ ಕಾರಣ ಶ್ವೇತಾ ಮೇಡಮ್ ಅವರೇ. ಅವರಿಂದ ನಾನು ಇವಾಗ ಕಲರ್ಸ್ ಕನ್ನಡದಲ್ಲೆಲ್ಲ ವರ್ಕ್ ಮಾಡೋ ಥರ ಚಾನ್ಸ್ ಸಿಕ್ಕಿದೆ. ಅದಕ್ಕೆ ಅವರಿಗೆ ತುಂಬ ಹೃದಯ ಧನ್ಯವಾದಗಳು.
ಎಲ್ಲ ಜನ, ಕರ್ನಾಟಕದ ಎಲ್ಲ ಜನರು ಕನ್ನಡ ಫಿಲಮ್ನ ನೋಡಿ, ಥಿಯೇಟ್ರಿಗೆ ಬಂದು ನೋಡಿ ಅಂತ ಹೇಳಕ್ಕೆ ಇಷ್ಟ.